ಏನೇ ರೀತು, ಹಿಂಗೆ ಬಂದು ಕೂತ್ಕೊಂಡಿದ್ಯಾ? ಯಾಕೆ ಹಿಂಗೆ ಬರೋಳಲ್ಲ? ಯಾರಿಗ ವೆಯ್ಟ್ ಮಾಡಂಗಿದೀಯಾ ಏನು? ಯಾಕೆ ಬಂದಿದ್ದೀ ತಾಯಿ ಹಿಂಗೆ? ಮಾತನಾಡಿಸ್ಬಾರ್ದೆ? ನಾವು ಒಳಗೆ ಕೂತ್ಕೊಂಡಿದ್ದೀವಿ, ನೀನು ಬಂದು ಹಿಂಗೆ ಹೊರಗೆ ಕೂತ್ಕೊಂಡಿದ್ದೀಯ. ಒಳಕನ ಬಂದಂಗಲ್ವೇ?
ಆಂಟಿ, ನಾನು ಹಿಂಗೆ ಸುಮ್ಮನೆ ಬಂದೆ. ಇದು ಯಾತದ ಇದನ್ನು ಆರ್ಡ್ರ್ ಮಾಡಿದ್ದೆ ನಾನು, ಫ್ರಿಜ್ ಕವರು ಮತ್ತೀಗ ಈಗ ಒಂದೆರಡು ಜೊತೆ ಬಟ್ಟೆ ಆರ್ಡ್ರ್ ಮಾಡಿದ್ದೆ. ಫೋನ್ ಮಾಡಿದ್ರು, ಅದಕ್ಕೆ ಬಂದೆ. ಈಗ ಇಲ್ಲಿ ಮನೆ ತಕ್ಕ ಬಂದರೆ ಇಲ್ಲಿಗೆ ಬರ್ತಾರೆ ಅಂತಂದು ಹೇಳಿ ಕುತ್ಕೊಂಡು ನೋಡ್ತಾ ಇದ್ದೆ.
ಈಗ ಈ ಹುಡುಗಿ ಇಲ್ಲಿಗೆ ಬಂದದಾಳೆ. ನಾನು ಅಲ್ಲಿ ನೋಡ್ತೀನಿ, ಮನೆಯಾಗೆಲ್ಲ ಹುಡ್ಕ್ಯಾಡ್ತೀನಿ, ಇಟ ತಕ ಎತ್ಲಾಗೋದ್ಲು ಅಂತಂದು ಹೇಳಿ ಇಲ್ಲಿಗೆ ಬಂದು ಕೂತ್ಕೊಂಡದಾಳೆ. ಯಾಕಮ್ಮಣಿ ಹಿಂಗೆ ಬಂದು ಕೂತ್ಕೊಂಡಿದೀಯಾ? ಹಾಂ, ಮಂತಾಗೇನು ಕೆಲಸ ಇಲ್ವೇ? ಯಾತನ ಕೆಲಸ ಕಾರ್ಯ ಮಾಡೋಣ ಅಂತಂದಮ್ಮಂಗಿಲ್ಲ. ಕಸ ಹೊಡಿಯೋಣ, ಮುಸ್ರಿ ತೊಳೆಯೋಣ, ಯಾತನ ಬದುಕು ಮಾಡೋಣ. ಹೊಲ್ದಕ್ಕೆ ಹೋಗ್ಯವ್ರಲ್ಲ, ಅವ್ರಿಗೆ ಬುತ್ತಿ ನೀರು ಮಾಡ್ಬೇಕು ಅಂಬೋದಿಲ್ಲ. ಬಂದು ಇಲ್ಲಿ ಕುಕ್ಕರ್ಷಣಿಗೆ ಕಾಲೆಲ್ಲ ಬಿಡ್ಕೊಂಡು ಅಷ್ಟೇ. ಎದ್ದು ನಡಿ ಆಸಕ್ಕೆ, ಮಂತಕ್ಕೆ ನಡಿ.
ಅಲ್ಕಂದೇವಮ್ಮ, ನೀನು ಹಿಂಗೆ ಕುಂಡ್ರಿಸ್ಕೊಂಡು ಕುಕ್ಕೊಂಡಿದೀಯ, ಒಳಕನ ಕರೆದು ಕುಂಡ್ರಿಸ್ಕೊಳಂಗಲ್ಲ ನೋಡಮ್ಮ. ನಾನು ಅಲ್ಲೇ ಓಟಾಗ ಹುಡ್ಕ್ಯಾಡ್ಕೆ ಬಂದೆ, ಎತ್ಲಾಗೋದ್ಲ ಏನು ಕತಿ ಅಂತಂದೇಳಿ. ಅವ್ರ ಅಮ್ಮ ಇರಲ್ಲ, ಹೊಲ್ದಕ್ಕೆ ಹೋಗಿದ್ದಾರೆ. ನನ್ನ ಹುಡುಗಿ ಮಂತೆಗಿರುತ್ತೆ ನೋಡ್ಕೆ ಅಂತಂದೇಳಿ ಬಿಟ್ಟೋಗಿರ್ತಾರೆ. ಇವಳು ಇಲ್ಲಿ ಬಂದಿದ್ದಾಳಲ್ಲಮ್ಮ, ನಾವು ಒಳಕನ ಬಂದು ಕುಕ್ಕಣಂಗಲ್ಲ ನೋಡಮ್ಮ ಈ ಹುಡುಗಿನ. ನೀನು ಯಾಕೆ ಅಂತಲೂ ಕೇಳಿ ಒಳಕನ ಕರ್ದಿಲ್ಲ, ಇಲ್ಲಿ ಒಳಗೆ ಕುಕ್ಕಣದಾಳೆ.
ಏ ನಿಂಗಜ್ಜಿ, ನಿನ್ನ ಮೊಮ್ಮಗಳು ಯಾತ್ರವ ಫ್ರಿಜ್ ಕವರುನು ಬಟ್ಟೆನ ಯಾತ ಆರ್ಡ್ರ್ ಮಾಡಿದ್ಲಂತೆ, ಅದಕ್ಕೆ ಫೋನ್ ಮಾಡಿದ್ರಂತೆ. ಇಲ್ಲಿಗೆ ಬಂದು ಕೂಕಣದಾಳೆ, ಇಲ್ಲಿಗೆ ಬರ್ತಾರೆ ಇಸ್ಕೊಂಡು ಹೋಗೋಣ ಅಂತಂದೇಳಿ ಕೂಕಣದಾಳೆ. ಅವಳೇನು ಸುಮ್ಮನೆ ಬಂದಿಲ್ಲ, ಅವಳು ಇವನ್ನೆಲ್ಲ ಇಸ್ಕೊಂಡು ಹೋಗೋಕ್ಕೆ ಬಂದದಾಳೆ, ಆರ್ಡ್ರ್ ಮಾಡಿದ್ಲಂತೆ.
ಈಗ ನಮ್ಮ ಈ ಅಜ್ಜಿ ಒಂದ್ ಸಣ್ಣ ಹೊತ್ತು ಕಾಣ್ದಿಲ್ದಿದ್ರೆ ಹುಡುಕಿ ಆಡ್ತೈತಿ. ಯಾರನ್ನ ನೋಡಿದಾರು ಏನ್ ಅಂದ್ಕೊಂಡಾರು, ಎಲ್ಲ ಓಡೋಗೈತೆ ಏನೋ ಅನ್ಕೋಬೇಕು. ಈ ಅಜ್ಜಿ ಗೊಸ್ಲಿ ಸುಮ್ಮನಿರಲ್ಲ, ಎಲ್ಲ ನಾವು ತಗೆ ಸುಮ್ಮ ಕುಕಮ್ಮನ ಅಂಬಲ್ಲ. ನಮ್ಗೆಲ್ಲ ಗೊತ್ತಿಲ್ವೇ ಮಾಡೋದು? ನಾವೆಲ್ಲ ಮಾಡ್ತೀವಿ. ಹಂಗೆ ಹುಡುಕಿ ಆಡ್ತೈತಿ ಅಜ್ಜಿ ಹಂಗೇನೆ. ಹೋಗು, ನೆಲ್ಲ ಬತ್ತೀನಿ, ಅವನ್ನೆಲ್ಲ ನಾ ಇಸ್ಕೊಂಡು ಬತ್ತಿ ನಡಿ. ನೀನು ಹಿಂದೆ ಹುಡುಕೊಂಡು ಬರ್ಬೇಡ. ತಾಯಿ ಹುಡುಗಿ, ನಿಮ್ಮಮ್ಮ ಏನೋ ನಿಮ್ಮಪ್ಪ ಬರ್ಲಿ, ಸಾಯಂಕಾಲಕ್ಕೆ ಐತಿ ಹೇಳ್ತೀನಿ. ಮತ್ತಾಗಿದ್ರೆ ಹೇಳಿ ಬರ್ಬಾರ್ದೆ? ನಾನು ಅಲ್ಲಿ ಕೂಕೊಂಡಿದ್ದೀನಿ, ಈಗ ಹಿಂಗೆ ಅತ್ತೆ ಬಂದಿದೀಯ ನೀನು, ನಮ್ಮನ್ನ ಬಂದಾಗ ನೋಡ್ಕೊಂಬಕ್ಕಾಗಲ್ವ ಅಂತಂದೇಳಿ ಬೈತಾರೆ. ಅವ್ಯಾತ್ರ ಅಲ್ಲೇ ಮನೆ ತಕ್ಕೆ ತಂದು ಕೊಡ್ತಾರೆ. ಅವ್ನ ಯಾಕೆ ಆರ್ಡರ್ ಮಾಡಕ್ ಹೋಗ್ತೀಯ? ನಿಮ್ಮಪ್ಪ ನಿಮ್ಮಮ್ಮ ಇಲ್ಲಿ ಎಲ್ಲ ನಾವು ಟೌನ್ಗೆ ಹೋದಾಗ ತಗೊಂಬರ್ತಾರೆ, ಹೇಳಿರಿ. ಮತ್ತಾಗಿದ್ರೆ ಬರೀ ಇದೇ ಕೆಲಸ ನಿಂದು.
ಅಲ್ಲ ಕಣ್ರಿತು, ನಿಮ್ಮ ಅಜ್ಜಿ ಮಂತಾಗಿತ್ತಲ್ಲ, ಹೇಳ್ ಬರ್ಬೇಕ ತಾನೆ? ನಾನು ಹಿಂಗೆ ಹೋಗ್ತೀನಿ ಕಣಜ್ಜಿ, ಯಾತ ಇಸ್ಕೊಂಬರಕ್ಕೆ ಹೋಗ್ತೀನಿ, ಇವ್ರ ಮಂತಾಗ ಇರ್ತೀನಿ ಅಂತಂದು ಹೇಳಿ. ಸುಮ್ಕೆ ಅದೇ ಬಂದರೆ ಇನ್ನೇನು ಮೂಡ್ಕೆಡುತ್ತೆ, ಮತ್ತು ಹುಡ್ಕ್ಯಾಡೆ ಹುಡ್ಕ್ಯಾಡುತ್ತೆ. ಹಂಗಂತಂದೇಳಿ ಅವಜ್ಜಿನ ಬೈತೀಯಲ್ಲ ಮನೆ ನೀನು, ಅದ್ಯಾಕೆ ಬೈತೀಯ? ಮತ್ತು ನಿಮ್ಮಮ್ಮ ನಿಮ್ಮಪ್ಪ ಬಂದಾಗ ಅವಜ್ಜಿನ ಬೈತಾರೆ. ಅವ್ರಿಗೆ ಎತ್ಲಾಗತ್ತು ಅಂತಂದೇಳಿ ನೋಡ್ಕೊಳಮ್ಮ, ಮಂತಾಗಿರಮ್ಮ ಅಂತಂದು ಹೇಳಿರ್ತಾರೆ. ನೀನು ಹೇಳಿ ಬರಬೇಕು. ಹಿಂಗೆ ಬಂದರೆ ಸರಿ ಆಕೈತೆ? ಹಾಂ.
ಹಾಗಾದ್ರೆ ಹುಡುಗಿ ಯಾಕೆ ಎದ್ದೆ? ಅದು ಹತ್ರ ಬರ್ತವೆ ಅಂತಂದಂದೆ ಆಲೆ ಮತ್ತೆ ಮನೆ ಕಡೆಗೆ ಹೋಗಕ್ ಮತ್ತೆ ಎತ್ಲಾಗ ಬಂದ್ವಿ ಅವು ಬರವು. ನಿಂದೊಂದು ಕಾಟಲ್ಲ, ಹಿಂದೆನೆ ಬತ್ತೀಯ ಬಿಡು. ಇನ್ನೊಂದಿನ ಬರ್ತಾರೆ, ಇಸ್ಕೊಂಡು ಹೋಗ್ತೀನಿ. ನೋಡಿ ಹೋಗೋಣ ಅಂತ. ನೋಡಮ್ಮ, ಈ ಹುಡುಗಿನ ಏನ್ ಜೋರ್ ಮಾಡುತ್ತೆ ನನ್ನ. ಅವ ಹತ್ರ ಬರ್ತವೆ ಅಂತಂದಂತು. ಅಲ್ಲೇ ಯಾತದು ಇಲ್ಲ, ಅಲ್ಲೇ ಮನೆ ಕಡೆಗೆ ರಯ್ಯ. ಏನ್ ಪಿಳ್ಳಮ್ಮ ಇದು?
ಅಜಯ್, ಸುಮ್ಕಿರು. ಆ ಹುಡುಗಿ ಯಾಕೋ ಬಂದಿತ್ತು, ಏನು ಕತಿಯ? ಬರೀ ಫೋನ್ನಾಗ ಮಾತಾಡಕ್ಕೆ ಬಂದೈತೆ ಇತ್ಲಾಗಿ. ಅದು ಯಾವ ಆರ್ಡ್ರು ಇಲ್ಲ, ಏನೂ ಇಲ್ಲ. ನಾವು ಕೇಳಿದ್ಕೆ ಹಂಗಂಬತ್ತೆ. ಯಾವಾಗನ ಒಂದೊಂದ್ಸಲಿ ಮಾಡ್ತಿರ್ತಾಳೆ. ಆ ಸೊರ ಮನೆಗೆ ಯಾಕಮ್ಮ ಫ್ರಿಜ್ ಕವರು, ಬಟ್ಟೆ ಎಲ್ಲ ಏನು ಟೌನ್ನಾಗೇನು ಹೋದ್ರೆ ಸಿಗೋದೇ ಇಲ್ವೇ? ಅವೆಂಥವು ಅವು ತಂದವ ಇಸ್ಕೋಬೇಕು, ಬಡಸನಕ್ಕಿರಲ್ಲ. ಏನು ಆರ್ಡ್ರು ಅಂತ ಈ ಹುಡುಗರು ಬೋಲ್ ಕೆಟ್ಟದವ ಕಣಜ್ಜಿ. ಕುಕ್ಕಳಜ್ಜಿ, ಕುಕ್ಕ ಹೋಗೋಂತಿ. ನೀನು ಸುಮ್ಮನೆ ಓಡಾಡ್ತೀಯ ಕಾಲು ನೋಯ್ಸ್ಕೊಂಡು. ಕುಕ.
ನಮ್ಮ ಕಾಲದಾಗೆ ಇಂಥವೆಲ್ಲ ಇರಲಿಲ್ಲಮ್ಮ. ಯಾವಾಗಲೂ ಯಾವ ನೋಡಿದ್ರು ಮೊಬೈಲ್ನಾಗ ನೋಡ್ಕೊಂಡು ಬಟ್ಟೆ ತಮ್ಮವು ಅವೆಲ್ಲ ಇರಲಿಲ್ಲ. ನಾವು ಯುಗಾದಿ ಹಬ್ಬಕ್ಕೆ ಹೋಗಿ ಓ ಸರ್ಗು ತಗೊಂಬತ್ತಿದ್ವಿ. ಈಗ ಇಬ್ರು ಹುಡುಗರು ಇತ್ತಂದ್ರೆ ಗಂಡು ಹುಡುಗರಿಗೆ ಒಂದ್ರಾಗೆ ತಗೊಂಬತ್ತಿದ್ವಿ ಚಡ್ಡಿನೂ ಅಂಗಿನೂ. ಹೆಣ್ಣು ಹುಡುಗರು ಇತ್ತಂದ್ರೆ ಲಂಗನೂ ಜಾಕೆಟು ತಗೊಂಬಂದು ಲಂಗ ಜಾಕೆಟು ಒಂದ್ರಾಗೆ ಇಬ್ರಿಗೂ ಹೊಲಿಯರಮ್ಮ. ಈಗ ನೋಡು, ಎತ್ತತ್ರವ ಆರ್ಡ್ರ್ ಮಾಡ್ತೀವಿ ಅಂತಂದಂಬದ. ಆವಾಗ ಯುಗಾದಿ ಹಬ್ಬಕ್ಕೆ ತತ್ತಿದ್ವಿ ಬಟ್ಟೆನೆ ಅಷ್ಟೇನೆ. ನಮಗೆ ಎಂತಾಗೆ ದುಡ್ಡೇ ಇರ್ತಿರ್ಲಿಲ್ಲ. ಏನು ಒಂದು ತಿಂಗಳೈತೆ ಅನ್ಬೇಕಾರೆ ತಂದು ಟೈಲರ್ಗೆ ಹೊಲೆ ಹಾಕ್ತಿದ್ವಿ. ಈಗ ನೋಡಮ್ಮ, ಯಾವಾಗನ ನೋಡು ಬಟ್ಟೆ ತಂಪ್ನಿ, ಅದನ್ನ ತಂಪ್ನಿ, ಇದನ್ನ ತಂಪ್ನಿ ಅಂತ ಮೊಬೈಲ್ನಾಗ ನೋಡೋದು. ಎಲ್ಲನೂ ಮೊಬೈಲ್ನೇ ಬಂದ್ಬಿಡ್ತು. ಒಳ್ಳೆಗೆಲ್ಲ ಬಂದ್ಬಿಡ್ತಲ್ಲಮ್ಮ. ಎಲ್ಲ ಟೌನ್ನಾಗೆಲ್ಲ ಯಾರು ತಾಮಾರು ಮಾಡೋರು. ಈಗ ನೋಡು ಹೆಂಗೆ ಎಂಥ ಕಾಲ ಬಂತಮ್ಮ ಇದು.
ನೀನಿನ್ನ ಬಟ್ಟೆ ಅಂತಂದು ಹೇಳ್ತೀಯ. ಯಾತನ ನೋಡಜೆ ನೀನು ಬಟ್ಟೆ ಒಳಕಿಕ್ಕಮ್ಮ ಶೆಡ್ಡಿ, ಲಂಗ, ಪ್ಯಾಂಟು, ಇವು ಇವಾಗೆಲ್ಲ ಎಂತೆಂಥವ ಡಿಸೈನ್ ನಾವು ಸಣ್ಣ ಹುಡುಗರವು ತಲೆಗಾಕ್ಯಮ್ಮವು ಬೊಟ್ಟು, ಅಯ್ಯೋ ತಿಂಬೋದು ಎಲ್ಲ ಆರ್ಡ್ರ್ ಮಾಡೋದೆ ಕಣಜ್ಜಿ. ಅದು ಹೆಂಗಿರುತ್ತೆ, ಏನು ಕತ್ತಿ? ಯಾವ್ಯಾವ ನಾವು ಆರ್ಡ್ರ್ ಮಾಡಿದ್ದೆ ಆರ್ಡ್ರ್ ಮಾಡಿದ್ದೆ ಅಂತ ತಂದು ತಿಂತವೆ. ಯಾರ ಪೇಟೆಗೆ ತಿಂಬರು. ಈಗ ಒಳ್ಳೆಗೆ ಎಲ್ಲನೂ ಬಂತು. ಎಂಥ ಕಾಲ ಬಂತು ನೋಡು. ಆಗ ಮಾಡಿ ಅಗಡಿಗೆ ಉಂಬಲ್ಲ, ಆರ್ಡ್ರ್ ಮಾಡ್ತಾರೆ. ಅದು ಎಲ್ಲಿಂದೆಲ್ಲ ಬತ್ತೈತಿ, ಅದು ಯಾತೆ ತಾಕಿ ಮಾಡಿರ್ತಾರೆ, ಏನು ಕತಿಯ, ಅದನ್ನು ತಿಂತವೆ ಇವು.
ಅವರಪ್ಪ ದುಡ್ಡು ಕೊಡ್ತಾನೆ, ಯಾತನ ತಗೊಳಮ್ಮ ಅಂತಾನ. ಆ ಮೊಬೈಲ್ನಾಗ ಇರುತ್ತಲ್ಲ, ಸುಮ್ಮನೆ ಬಟ್ಟೆನಂತೂ ಸುಮ್ಮನೆ ತಾಂತೈತೆ. ತಾಂಡ್ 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 ಅವು ಚಂದಕ್ಕಿರಲ್ಲ. ಒಂದ್ಸಲಿ ಎರಡು ಸಲ ಇಕ್ಕೆಂತೈತೆ, ಬಿಸಾಕ್ತೈತಿ. ಪೇಟೆಗೆ ಹೋಗ್ಬೇಕು, ನಮಗೆ ಕಣ್ಣಿಗೆ ಹೋಗ್ತಾವ, ತಗೊಂಬರ್ಬೇಕಮ್ಮ. ನಮ್ಮ ಕಾಲದಾಗ ಹಿಂಗೆಲ್ಲ ಇರಲಿಲ್ಲಮ್ಮ. ಯುಗಾದಿ ಹಬ್ಬಕ್ಕೆ ದಸರಾದಾಗೆ ತಾಂಬತ್ತಿದ್ವಿ. ಹಿರಿಯರಿಗೆ ಏರ್ಸಕ್ಕೆ ಟವಲ್ಲು, ಬಾಡಿ, ಚಡ್ಡಿ, ಸೀರೆ, ಜಾಕೆಟು ತತ್ತಿದ್ವಿ. ಆಮೇಲೆ ಹುಡುಗರಿಗೆ ತತ್ತಿದ್ವಿ. ಆಮೇಲೆ ಸೀರೆನೇ ನಮಗೆ ಕೊಡಿಸ್ತಾನೆ ಇರಲಿಲ್ಲ. ನಾವು ಹೊಸ್ದಾಗಿ ಮದುವೆಯಾಗಿ ಬಂದಾಗ ಬಿಡುತ್ತವ್ರ ಮನೆರೇ ತಂದಿದ್ದಾರೆ ಅಂತಂದಂಬರು. ಯಾ ಸೀರೆ ಇಲ್ಲ, ಯಾತಿಲ್ಲ. ವರ್ಷಕ್ಕೊಂದ್ಸಲಿ ಒಂದು ಜಾಕೆಟ್ ತಂದ್ರೆ ಹೆಚ್ಚು. ನಮ್ಮ ಮಾವ ಹಂಗೆ ನಾಯಾಡ್ದಂಗ ನಾನು ಹೆಂಗಸ್ರಿಗೆ ಬಟ್ಟೆನೇ ತತ್ತಿದ್ದಿಲ್ಲ ಅವಾಗ. ಇವಾಗಲೇ ಕಣಮ್ಮ ಬಟ್ಟೆ ಪಟ್ಟೆ ಅಂತಂದಂಬದು. ನಮ್ಮ ಕಾಲದಾಗ ಯಾತದಿರಲಿಲ್ಲ ಕಣಮ್ಮ. ಹೆಂಗಸ್ರು ಅಂದ್ರೆ ಯಾವಾಗ ಉಟ್ಕೊಂಡಿದ್ದ ಒಂದು ಎರಡ ಮೂರ ಸೀರೆನೇ ದಿನ ಒಂದು ಬಿಡ್ಬೇಕು, ಒಂದು ಒಗ್ದು ಹಾಕ್ಬೇಕು, ಉಟ್ಕೋಬೇಕು. ವಾರಕ್ಕೊಂದೇ ಸಲ ನೀರು ಹೊಯ್ಕೋಬೇಕು. ಬದುಕು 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 ಮಾಡ್ಬೇಕು. ಈ ಕಾಲದವ್ರು ಹೊಸ ಸುಖವಾಗಿರ್ತಾರೆ, ಮೊಬೈಲ್ ಇಕ್ಕೊಂಡು ಅಚ್ಚಕಟ್ಟ ನೋಡ್ಕೊಂಡು ಗಂಡುಗಳು ದುಡ್ಕೊಂಬಂದು ಹಾಕ್ತಾರೆ. ಅದು ಇದು ಆರ್ಡರ್ ಮಾಡ್ಕೊಂಡು ಇವಾಗ ವಾಸೆ ಸುಖವಾಗಿರ್ತಾರೆ. ನಾವು ಕಷ್ಟಪಟ್ಟು ಮಾಡಿ ಮೈಯೆಲ್ಲ ನೋಯಿಸ್ಕೊಂಡು ನಮ್ಮ ಗಂಡುಗಳು ಯಾತು ತಂದು ಕೊಡ್ತಿದ್ದಿಲ್ಲ. ನಾವು ಅತ್ತೆ ಮಾವ ಹೇಳ್ದಂಗೆ ಕೇಳ್ಬೇಕಾಗಿತ್ತು. ಈಗ ನೋಡಮ್ಮ, ಎಂತ ಕಾಲ ಬಂತು. ಅಯ್ಯ.
ಸಾರೇನು ಮಾಡಿದ್ರಿ? ಹಾಂ.
ಏ ಯಾತ ಅರ್ಧಂಬರ್ಧ ಮಾಡಿದ್ದಮ್ಮ. ತರಕಾರಿ ಯಾತದ್ದು ಇರಲಿಲ್ಲ. ಹುಳಿಕಾಳು ಒಂದಿಷ್ಟು ಬೆಳಕಾಳು ಹಾಕಿ ಅರ್ಧಂಬರ್ಧ ಮಾಡಿದ್ರು. ಕೂಲರ್ ಬಂದಿದ್ರು. ಸ್ಯಾನೆ ಜನ ಕೂಲರ್ ಬರ್ತಾರೆ ಅಂತನ ಮಧ್ಯಾಹ್ನಕ್ಕೆ ಆರಾಮ ಮುದ್ದೆ ಮಾಡ್ಕೊಂಡು ಹೋಗಿ ಬರ್ತಾಳೇನ. ಅರ್ಧಂಬರ್ಧ ಮಾಡಿದ್ಲು, ಮಾಡಿಕ್ ಹೋಗಿದ್ಲಮ್ಮ. ಹೋಗ್ತೀನಿ. ಆ ಹುಡುಗಿ ಏನು ಮಾಡುತ್ತೆ ನೋಡೋಣ. ಹೋಗಿ ಕಸ ಕಸ ಗುಡ್ಸೋದು ಅದನ್ನ ಆರಾಮಾಗಿ ಬಂದರೆ ಮುದ್ದೆ ಮಾಡಿಕಿರೆ ತಗೊಂಡು ಹೋಗ್ತಾಳೆ. ಕೂಲರ್ ಬಂದವ್ರು ಹೊಲ್ದಕ್ಕೆ ಹೋಗ್ಕನಿ. ಬೈತಾಳೆ ಅವರಮ್ಮ, ಯಾವ ನೀನು ಅತ್ಲಾಗೆ ಹೋಗಿ ಕೂಕೊಂಡಿದೀಯ ಅಂತಂದೇಳಿ. ಹೋಗ್ನಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಬರೇ ಸಿಟಿಯಾಗೆ ಬೆಂಗಳೂರಾಗೆ ಎಲ್ಲನ ಆರ್ಡ್ರ್ ಮಾಡಿ ತಾಂತಾರೆ ಅದು ಇದನ್ನು ಅಂತಂದಂಬರು. ಈಗ ಹಳ್ಳಿಗೂ ಬಂದ್ಬಿಡ್ತು ಆನ್ಲೈನು ಅಂತಂದಂಬದು. ಈಗ ಮಕ್ಕಳು ಕೂಡ ಏನು ದುಡ್ಡೊಂದು ಇದ್ಬಿಟ್ರೆ ಮೊಬೈಲ್ನಾಗೆ ತಂದೆನೂ ಕೇಳಲ್ಲ, ತಾಯಿನೂ ಕೇಳಲ್ಲ, ಯಾರನ್ನೂ ಕೇಳಲ್ಲ. ಅವೇಟಿಗೆ ಅವು ಏನು ಬೇಕು ಅದನ್ನ ಆರ್ಡ್ರ್ ಮಾಡ್ಕೊಂತವೆ, ತಕೊಂತವೆ, ತಿಂತವೆ. ಎಂಥ ಕಾಲ ಬಂತು ನೋಡ್ರಿ. ನಮ್ಮ ಕಾಲದಾಗೆಲ್ಲ ಹಿಂಗೆಲ್ಲ ಇರಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.